ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅಜಿತ್ ಹಾಗೆ ವಂಶಿ, ಶ್ರವಣ್, ಭೂಮಿ, ಸತ್ಯಣ್ಣ 5 ಜನನೂ ಆ ಮನೆಗೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಮನೆಗೆ ಬಂದಿದ ತಕ್ಷಣನೇ ಈ ಕಡೆ ಸಂಗೀತ ಅವರು ತುಂಬಾ ಗಾಬರಿ ಆಗಿಬಿಟ್ಟು, ಅಜಿತ್ಗೆ ಏನಾಯಿತು, ಅದು ಅಲ್ದಲೆ ಭೂಮಿ ನಮಗೆ ಯಾರಿಗೂ ಹೇಳ್ದಲೆ ಮನೆ ಬಿಟ್ಟು ಆಚೆ ಹೋಗಿದ್ಲು, ಅವಳಿಗೇನಾಯಿತು ಅಂತ ಅಂದ್ಬಿಟ್ಟು ಸಂಗೀತ ಅವರು ಮನೆಯವರೆಲ್ಲರೂ ಸೇರಿಕೊಂಡು ತುಂಬಾ ಟೆನ್ಷನ್ ಮಾಡಿಕೊಂಡು ಆ ಕಡೆಗೂ ಈ ಕಡೆಗೂ ಓಡಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಇಲ್ಲಿ ದೇವಯಾನಿ ಹಾಳಾದವಳು ಏನಾದರೂ ಒಂದು ತೊಂದರೆ ಆಗಿ ಇವಳು ಸತ್ತೋಗಿರ್ತಾಳೆ, ಮತ್ತೆ ವಾಪಸ್ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ರೆ ಈ ದೆವ್ವ ಮತ್ತೆ ವಕ್ರಿಸ್ಕೊಂತೈತೆ ಮನೆಗೆ ಅಂತ ಅಂದ್ಬಿಟ್ಟು ದೇವಯಾನಿ ಮನಸ್ಸಿನಲ್ಲೇ ಬೈಕೊಂಡು ಭೂಮಿಗೆ ಬಾಯಿಗೆ ಬಂದಂಗೆ ಬೈಕೊತಾ ಇರ್ತಾಳೆ. ಅದೇ ಟೈಮಿಗೆ ಇಲ್ಲಿ ಶ್ರವಣ್ಣಗೆ ಅಜಿತ್, ವಂಶಿ ಎಲ್ಲರೂ ಮನೆಗೆ ಬರ್ತಾರೆ. ಬಂದಿದ ತಕ್ಷಣನೇ ಇಲ್ಲಿ ಸಂಗೀತ ಅವರು ಅಜಿತನ ನೋಡ್ಬಿಟ್ಟು, ಅಜಿತ ಜಾಸ್ತಿ ಏನು ಏಟಾಗಿಲ್ಲ ಅಲ್ವೇನಪ್ಪ, ಜಾಸ್ತಿ ಏನು ಏಟಾಯ್ತೇನಪ್ಪ ಅಂತ ಅಂದ್ಬಿಟ್ಟು ಒಂದೇ ಉಸಿರಿಗೆ ಮಾತಾಡ್ತಾ ಇರ್ತಾರೆ. ಅಯ್ಯೋ ಅಮ್ಮ, ನೀನು ನನಗೆ ಮಾತಾಡೋದಕ್ಕೆ ಅಂತ ಬಿಡ್ತೀಯಾ ಅಥವಾ ನೀನೇ ಮಾತಾಡ್ತಾ ಇರ್ತೀಯಾ? ನೀನು ಅಂದ್ಕೊಂಡಂಗೆ ನನಗೆ ಯಾವುದು ದೊಡ್ಡ ಏಟ ಇಲ್ಲ ಅಮ್ಮ, ನೀನು ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನೆ ಯಾಕೆ ಈ ರೀತಿ ಟೆನ್ಷನ್ ಮಾಡ್ಕೊತಾ ಇದೀಯಾ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ಇಷ್ಟೊಂದು ದೊಡ್ಡ ಗಾಯ ಆಗಿತ್ತೆ, ಅದು ಅಲ್ಲದೆ ಬ್ಯಾಂಡೇಜ್ ಎಲ್ಲ ಕಟ್ಕೊಂಡಿದ್ಯಾ, ಹಂಗಾದ್ರೂ ದೊಡ್ಡ ಗಾಯ ಆಗಿಲ್ಲ ಅಂತ ಹೇಳ್ತಾ ಇದೆಯಲ್ಲೋ, ನಿಜ ಹೇಳೋ ಅಜಿತ, ನಿಜವಾಗ್ಲೂ ದೊಡ್ಡ ಗಾಯ ಆಗಿಲ್ಲ ಅಲ್ವೇನೋ ಅಜಿತ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹೌದು ಅಮ್ಮ, ನಿಜವಾಗ್ಲೂ ದೊಡ್ಡ ಗಾಯ ಏನಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಸಂಗೀತ ಅವರು ತುಂಬಾ ಕೋಪ ಮಾಡಿಕೊಂಡು, ಭೂಮಿ ನೀನು ಈ ರೀತಿಯ ಮಾಡ್ತೀಯ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿರಲಿಲ್ಲ ಭೂಮಿ, ಯಾಕೆ ಭೂಮಿ ಈ ರೀತಿ ಎಲ್ಲ ಮಾಡಿದೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅತ್ತೆ ನನಗೆ ಆ ಟೈಮ್ನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಅಲ್ಲ ಭೂಮಿ, ನನಗೆ ಗೊತ್ತು ಎಲ್ಲರಿಗಿಂತವ ಗಂಡನೇ ಹೆಚ್ಚು ಅಂತ ಅಂದ್ಬಿಟ್ಟು, ಆದರೂ ನೀನು ಒಂದು ಮಾತಾದರೂ ಮನೆಯವ್ರಿಗೆ ಯಾರಿಗಾದರೂ ಹೇಳೋಬೇಕು ಅಂತ ಗೊತ್ತಾಗ್ಲಿಲ್ವಾ ಭೂಮಿ? ನನಗೆಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಭೂಮಿ, ನಿನಗೇನಾದರೂ ಹೆಚ್ಚು ಕಮ್ಮಿ ಆಗಿತ್ತು ಅಂತ ಅಂದಿದ್ರೆ ಅವಾಗ ಏನು ಮಾಡಬೇಕಾಗಿತ್ತು ಭೂಮಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಕೇಳ್ತಾ ಇದ್ದಾಗ, ಅಮ್ಮ ನಿಜವಾಗ್ಲೂ ಆ ಭೂಮಿ ಬರ್ತಾ ಇರಬೇಕಾದ್ರೆ ಅವಳಿಗೆ ತೊಂದರೆ ಆಯಿತು ಅಮ್ಮ, ಆದರೆ ಅಲ್ಲಿ ಆ ಗೂಂಡಗಳು ಬಂದ್ಬಿಟ್ಟು ಭೂಮಿಗೆ ಎಷ್ಟೊಂದು ತೊಂದರೆ ಕೊಟ್ಟರು ಗೊತ್ತಾ? ಆಗ ದೇವ್ರಂಗೆ ಬಂದ್ಬಿಟ್ಟು ವಂಶಿ ಅವರು ಭೂಮಿನ ಕಾಪಾಡಿದ್ದಾರೆ, ಕಾಪಾಡಿ ಅವಳನ್ನ ನನ್ನ ಹತ್ರ ತಂದು ಬಿಟ್ರಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹೌದೇನಪ್ಪ ಅಂತ ಅಂದ್ಬಿಟ್ಟು ಸಂಗೀತ ಅವರು ವಂಶಿ ಹತ್ರ ಹೋಗ್ಬಿಟ್ಟು, ವಂಶಿ ನಮ್ಮ ಮನೆ ನಂದಾದೀಪ ಭೂಮಿ, ಅವಳಿಲ್ಲ ಅಂತ ಅಂದರೆ ಒಂದು ಕ್ಷಣನೂ ನನ್ನ ಕೈಯಲ್ಲಿ ಇರೋದಕ್ಕಾಗಲ್ಲ ಅಂತ ನಂದಾದೀಪನ, ನಮ್ಮ ಮನೆ ನಂದಾದೀಪನ ನೀನು ಉಳಿಸಿದೀಯಾ, ಅವಳನ್ನ ಕಾಪಾಡಿಕೊಂಡು ಕರ್ಕೊಬಂದು ಬಿಟ್ಟಿರೋದಕ್ಕೆ thank you very much ಕಣಪ್ಪ ವಂಶಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ವಂಶಿಗೆ ಹೇಳ್ತಾ ಇರ್ತಾರೆ. ಅಯ್ಯೋ ಬಿಡಿ ಅಮ್ಮ, ಅದಕ್ಕೆಲ್ಲ ನೀವ್ಯಾಕೆ ಇಷ್ಟೊಂದು ಇದು ಮಾಡ್ತೀರಾ, ಇದೆಲ್ಲವ ನಮ್ಮ ಕರ್ತವ್ಯ ಅಂತ ಅಂದ್ಬಿಟ್ಟು ವಂಶಿ ಕೂಡ ಹೇಳ್ತಾ ಇರ್ತಾನೆ. ಆದ್ರೂ ನೀವು ಯಾರೋ ಒಬ್ಬರು ಅಪರಿಚಿತರನ್ನ ಈ ರೀತಿಯ ತಂದು ಕಾಪಾಡಿಬಿಟ್ಟು ಮನೆ ಗಂಟವ ಕರ್ಕೊಬಂದು ಬಿಟ್ಟಿದ್ದೀರಲ್ಲ, ನನಗಂತೂ ತುಂಬಾ ಖುಷಿ ಆಯಿತು ಕಣಪ್ಪ, ನಿಮ್ಮ ಎತ್ತು ತಂದೆ ತಾಯಿಗಳು ತುಂಬ ಪುಣ್ಯ ಮಾಡಿದ್ದಾರೆ ನಿನ್ನಂಥ ಮಗನ ಪಡೆಯೋದಕ್ಕೆ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ವಂಶಿಗೆ ಸರಿ ಕಣಪ್ಪ ವಂಶಿ, ಟೈಮ್ ಆಗಿದೆ, ಬನ್ನಿ ಊಟ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಈ ಕಡೆ ಅಜಿತ್ ಅವರು, ಅಮ್ಮ ನಾವು ಬರ್ತಾ ದಾರಿಲೇ ಊಟ ಮಾಡ್ಕೊಂಬಂದು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸರಿ ಕಣ್ರಪ್ಪ, ವಂಶಿಗೆ ಅಲ್ಲಿ ಮೇಲ್ಗಡೆ ರೂಮ್ ಇತ್ತಲ್ಲ ಭೂಮಿ, ಅದನ್ನೇ ತೋರಿಸ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಭೂಮಿ ವಂಶಿನ ಕರ್ಕೊಂಡು ಬಿಟ್ಟು ರೂಮಿಗೆ ಬಿಡ್ತಾಳೆ. ಮಾರನೇ ದಿನ ಇಲ್ಲಿ ಭೂಮಿ ಬೆಳಗ್ಗೆನೇ ಎದ್ಬಿಟ್ಟು ರಂಗೋಲಿ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಅಯ್ಯೋ ಭೂಮಿಯವರೇ, ರಂಗೋಲಿ ಹಾಕ್ತಾ ಇದ್ದೀರಾ? ನಾನು ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತೀನಿ, ಕೊಡಿಯಲ್ಲಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ವಂಶಿಯವರೇ ಬೇಡ ಬಿಡಿ, ನಾನೇ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಯ್ಯೋ ಕೊಡ್ರಿ, ಇದಕ್ಕೆಲ್ಲ ಯಾಕೆ ಸಂಕೋಚ ಪಡ್ತೀರಾ, ನಾನು ಅದಕ್ಕೆಲ್ಲ ಸಂಕೋಚನೇ ಪಡಲ್ಲ, ಕೊಡ್ರಿ ಇಲ್ಲಿ ಆ ರಂಗೋಲಿ ಡಬ್ಬನ ಅಂತ ಅಂದ್ಬಿಟ್ಟು ವಂಶಿ ರಂಗೋಲಿ ಡಬ್ಬನ ಇಸ್ಕೊಂಡ್ಬಿಟ್ಟು ಭೂಮಿಗಿಂತ ತುಂಬ ಚೆನ್ನಾಗಿ ರಂಗೋಲಿನ ಹಾಕ್ತಾ ಇರ್ತಾನೆ. ಈ ಕಡೆ ಸ್ಟೈಲಾಗಿ ವಂಶಿ ಭೂಮಿ ಮುಖ ನೋಡ್ಕೊಂಡು ನೋಡಿಕೊಂಡು ರಂಗೋಲಿ ಹಾಕ್ತಾ ಇದ್ದದನ್ನು ನೋಡಿಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ವಂಶಿ ಅವರೇ ನೀವು ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತೀರಾ, ನಿಜವಾಗ್ಲೂ ನಿಮ್ಗೆ ಕೈ ಹಿಡಿಯೋ ಅಂಥ ಹೆಣ್ಣು ತುಂಬ ಪುಣ್ಯ ಮಾಡಿರ್ತಾಳೆ, ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತೀರಾ, ನೀವು ತುಂಬ ಒಳ್ಳೆಯವರು ವಂಶಿ ಅವರೇ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಬಿಡಿ ಭೂಮಿ ಅವರೇ, ಅಷ್ಟಕ್ಕೂ ನಿಮ್ಮಷ್ಟು ಒಳ್ಳೆಯವರು ನಿಮ್ಮ ಥರ ಸುಂದರವಾಗಿರೋ ಅಂಥ ಹುಡುಗಿರು ಸಿಕ್ಕಿದ್ರು ಅಂತ ಅಂದರೆ ಡೆಫಿನೆಟ್ಲಿ ನಾನು ಮದುವೆ ಆಗೇ ಆಗ್ತೀನಿ ಭೂಮಿ ಅವರೇ ಅಂತ ಅಂದ್ಬಿಟ್ಟು ಇಲ್ಲಿ ವಂಶಿ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಇಲ್ಲಿ ಅಜಿತ್ ಬಂದ್ಬಿಡ್ತಾನೆ. ಅಜಿತ್ ಬಂದಿದ ತಕ್ಷಣ ವಂಶಿ ತುಂಬಾ ಖುಷಿಯಿಂದ ಭೂಮಿನ ನೋಡಿಕೊಂಡು ಮಾತಾಡ್ತಾ ಇರೋದನ್ನ ನೋಡಿ ಅಜಿತ್ಗೆ ಹೊಟ್ಟೆ ಉರ್ಕೊತಾ ಇರ್ತಾನೆ. ಅಲ್ಲ, ನನ್ನ ಹೆಂಡ್ತಿ ಜೊತೆ ಇವನಿಗೇನು ಕೆಲಸ, ಅಲ್ಲ ನನ್ನ ಹೆಂಡ್ತಿ ಜೊತೆ ನಿಂತು ಕೂತ್ಕೊಂಡ್ಬಿಟ್ಟು ಈ ರೀತಿ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದಾನಲ್ಲ, ನಿಜವಾಗ್ಲೂ ಇವನಿಗೆ ಒಂಚೂರಾದರೂ ಕಾಮನ್ ಸೆನ್ಸ್ ಅನ್ನೋದು ಒಂಚೂರಾದರೂ ಇದೆಯಾ ಅಂತ ಅಂದ್ಬಿಟ್ಟು ಅಜಿತ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ. ಅಜಿತ ಉರ್ಕೋಬೇಕು, ಅವನು ಉರ್ಕೊಂಬಿಟ್ಟು ಭೂಮಿ ಜೊತೆ ಒಂದಾಗಬೇಕು ಅಂತ ಅನ್ನೋದಕ್ಕೋಸ್ಕರನೇ ಇಲ್ಲಿ ವಂಶಿ ಪ್ಲ್ಯಾನ್ ಮಾಡಿರ್ತಾನೆ. ಹೇಳ್ಬೇಕು ಅಂತ ಅಂದರೆ ಸತ್ಯಣ್ಣ ವಂಶಿನ ಕರೆಸಿರ್ತಾರೆ. ಸತ್ಯಣ್ಣ ಹಾಗೆ ಲಚಿಕೇತು ಮೊನ್ನೆ ದಿವಸವ ಮಾತಾಡ್ತಾ ಇದ್ದಂಥ ಟೈಮ್ನಲ್ಲಿ ಲಚಿಕೇತ್ ಹತ್ರವ ಏನಾದರೂ ಒಂದು ಪ್ಲ್ಯಾನ್ ಹೇಳು, ಈ ಕಾಂಟ್ರಾಕ್ಟ್ರು ಮದುವೆ ಆಗಿದ್ದಾರೆ ನನ್ನ ಫ್ರೆಂಡ್ಸು ಇಬ್ಬರು, ಅವರಿಬ್ರು ಒಂದು ಮಾಡಬೇಕು, ಅವರಿಬ್ಬರು ಕಾಂಟ್ರಾಕ್ಟ್ರು ಮದುವೆ ಆಗಿರೋದನ್ನು ನಿಜವಾದ ಮದುವೆ ಆಗಿ ಬದಲಾಯಿಸಬೇಕು, ಹಾಗೆ ಆ ಹುಡುಗಿಗೆ ಆ ಗಂಡನ ಮೇಲೆ ಪ್ರೀತಿ ಮೂಡಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು ಹೇಳು ಅಂತ ಅಂದ್ಬಿಟ್ಟು ಸತ್ಯಣ್ಣ ಲಚಿಕೇತ್ ಹತ್ರವ ಪ್ಲ್ಯಾನ್ ಕೇಳ್ತಾ ಇದ್ದಾಗ ಲಚಿಕೇತು ಈ ರೀತಿ ಎಲ್ಲ ಹೇಳಿರ್ತಾನೆ. ಅವರಿಬ್ಬರು ಮಧ್ಯ ಯಾರಾದರೂ ಒಂದು ಹುಡುಗ ಬಂತು ಅಂತ ಅಂದರೆ ಆಗ ಆ ಹೆಂಡ್ತಿ ನಿಜವಾಗ್ಲೂ ಆ ಗಂಡನ್ನ ತುಂಬ ಚೆನ್ನಾಗಿ ತುಂಬ ಬೆಟ್ಟದಷ್ಟು ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಗಂಡನ್ನ ಬಿಟ್ಕೊಡಲ್ಲ. ಆಗ ಅವನನ್ನೇ ನನ್ನ ಗಂಡ ಅಂತ ಸ್ವೀಕರಿಸ್ತಾಳೆ. ಯಾರಾದರೂ ಮಧ್ಯದಲ್ಲಿ ಬರಬೇಕು ಅಂತ ಅಂದ್ಬಿಟ್ಟು ಲಚಿಕೇತ್ ಪ್ಲ್ಯಾನ್ ಹೇಳಿರ್ತಾನೆ. ಅದೇ ರೀತಿ ಸತ್ಯಣ್ಣ ವಂಶಿನ ಮನೆಗೆ ಕರೆಸಿರ್ತಾರೆ. ವಂಶಿ ಅಜಿತಾಗೆ ಭೂಮಿ ಮಧ್ಯೆ ನಿಂತ್ಕೊಂಡು ಈಗ ಹೇಗಾದರೂ ಮಾಡಿ ಅಜಿತ್ ಭೂಮಿನ ಒಂದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ವಂಶಿ ಇಂಡೈರೆಕ್ಟಾಗಿ ಭೂಮಿನ ಪ್ರೀತಿಸೋ ಥರವ, ಭೂಮಿ ಜೊತೆ ಹತ್ರ ಆಗೋ ರೀತಿಯ, ಭೂಮಿನ ಮದುವೆ ಆಗ್ತೀನಿ ಅನ್ನೋ ರೀತಿಯ ನಾಟಕ ಆಡಿಕೊಂಡು ಇಲ್ಲಿ ವಂಶಿ ಬಂದಿರ್ತಾನೆ. ವಂಶಿನ ಕರೆಸಿರೋದು ಸತ್ಯಣ್ಣ ಆಗಿರುತ್ತೆ. ಸತ್ಯಣ್ಣನ ಪ್ಲ್ಯಾನು ಸಕ್ಸಸ್ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಈಗ ವಂಶಿ ತುಂಬ ಖುಷಿಯಿಂದವ ಭೂಮಿ ಜೊತೆ ವರ್ತಿಸ್ತಾ ಇರೋದು, ಹಾಗೆ ನಿಮ್ಮ ಥರನೇ ಹುಡುಗಿ ಸಿಕ್ಕಿದ್ರೆ ನಾನು ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಾ ಇರೋದು, ಇದೆಲ್ಲ ಅಜಿತ್ಗೆ ಸಹಿಸ್ಕೊಳೋದಕ್ಕೆ ಆಗ್ತಾ ಇರಲ್ಲ.
ಇಲ್ಲಿ ವಂಶಿ ಅಜಿತ ಬಂದಿದ್ದನ್ನೇ ನೋಡಿಬಿಟ್ಟು ಬೇಕು ಬೇಕು ಅಂತಲೇ, ನಿಮ್ಮ ಥರ ಹುಡುಗಿ ಏನಾದರೂ ಸಿಕ್ಕಿದ್ಲು ಅಂತ ಅಂದರೆ ಡೆಫಿನೆಟ್ಲಿ ನಾನು ಮದುವೆ ಆಗೇ ಆಗ್ತೀನಿ, ಆದರೆ ನಿಮ್ಮ ಥರ ಇರೋ ಅಂಥ ಹುಡುಗಿನೇ ನನಗೆ ಬೇಕು ಅಂತ ಅಂದ್ಬಿಟ್ಟು ವಂಶಿ ಇಂಡೈರೆಕ್ಟಾಗಿ ಅಜಿತ್ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಆಗ ಅಜಿತ ಇದನ್ನೆಲ್ಲ ಕೇಳಿಸ್ಕೊಂಬಿಟ್ಟು ಅವನ ಕೈಯಲ್ಲಿ ಸಹಿಸ್ಕೊಳೋದಕ್ಕೆ ಆಗ್ತಾ ಇರಲ್ಲ. ಏನಪ್ಪ ಇದು, ಇವನನ್ನು ಯಾಕಾದರೂ ನಾವು ಮನೆಗೆ ಕರ್ಕೊಬಂದು ಇರಲಾರ್ದವ್ರು ಇರುವೆ ಬಿಡ್ಕೊತಾರೆ ಅಂತ ಅಂತಾರಲ್ಲ, ಹಂಗಾಗ್ಬಿಡ್ತಲ್ಲ ನನ್ನ ಪರಿಸ್ಥಿತಿ ಅಂತ ಅಂದ್ಬಿಟ್ಟು ಅಜಿತ ಮನಸ್ಸಿನಲ್ಲೇ ಅಂದ್ಕೊತಾ ಇರ್ತಾನೆ. ಹಾಗೆ ಇಲ್ಲಿ ಸಂಗೀತ ಅವರು, ಆ ಭೂಮಿ ರಂಗೋಲಿ ಬಿಡಿಸಿದ್ದಾಯ್ತೇನಮ್ಮ, ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ, ಇಬ್ಬರು ಸೇರಿಕೊಂಡು ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ. ವಂಶಿ, ಅಲ್ಲ ಕಣಪ್ಪ, ನಿನಗೆ ಬರೀ ಕಾಪಾಡೋದಕ್ಕೊಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸೋಕೆ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಅಂದ್ಬಿಟ್ಟು ಅವರು ಹೇಳ್ತಾ ಇರ್ತಾರೆ. ಸರಿ ಕಣಮ್ಮ ಭೂಮಿ, ರಂಗೋಲಿ ಎಲ್ಲ ಬಿಡಿಸಿದ್ದಾಯ್ತು ಅಲ್ವಾ, ಬೇಗ ಬೇಗ ಬಾ, ಏನಾದರೂ ಅಡುಗೆ ಮಾಡೋಣ. ವಂಶಿ ಅವರು ಮೊದಲನೇ ಸಲ ನಮ್ಮ ಮನೆಗೆ ಬಂದಿದ್ದಾರೆ, ಅದು ಅಲ್ದಲೇ ನಮಗಿಷ್ಟೆಲ್ಲ ಸಹಾಯ ಮಾಡಿದ್ದಾರೆ, ಅವ್ರಿಗೇನಾದರೂ ಹಬ್ಬದ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸಂಗೀತ ಅವರು ಕರಿತಾ ಇರ್ತಾರೆ. ಅಯ್ಯೋ ಅಮ್ಮ, ಭೂಮಿ ಅವರು ಒಬ್ಬರನ್ನೇ ಕರಿತಾ ಇದ್ದೀರಾ, ನಾನು ಬೇಡವಾ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇದ್ದಾಗ, ಅಯ್ಯೋ ವಂಶಿ, ನೀನು ಅಡುಗೆಗೆ ಸಹಾಯ ಮಾಡ್ತೀಯ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ಅಮ್ಮ, ನಿಮ್ಮ ಜೊತೆ ಸೇರಿಕೊಂಡು ನಾನು ಅಡುಗೆಗೆ ಸಹಾಯ ಮಾಡ್ತೀನಿ, ಅದು ಅಲ್ಲದೆ ಭೂಮಿ ಜೊತೆ ನಾನು ಅಡುಗೆ ಮಾಡ್ತೀನಿ ಅಂತ ಅಂದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ ಅಂತ ಅಂದ್ಬಿಟ್ಟು ವಂಶಿ ಕೂಡ ಭೂಮಿ ಜೊತೆ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಡುಗೆ ಮನೇಲಿ ವಂಶಿ ಹಾಗೆ ಭೂಮಿ ಇಬ್ಬರು ಒಟ್ಟೊಟ್ಟಿಗೆ ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ವಂಶಿ ತರಕಾರಿನೆಲ್ಲ ಹೆಚ್ಕೊಡೋದಕ್ಕೆ ಸಹಾಯ ಮಾಡ್ತಾ ಇರ್ತಾನೆ ಭೂಮಿಗೆ. ಭೂಮಿ ಜೊತೆ ಖುಷಿ ಖುಷಿಯಾಗಿ ತರಕಾರಿ ಹೆಚ್ಕೊಡ್ತಾ ಇರೋದನ್ನ ವಂಶಿ ನೋಡ್ಬಿಟ್ಟು ಅಜಿತ್ಗೆ ತುಂಬಾ ಉರ್ಕೊತಾ ಇರ್ತಾನೆ. ಅಲ್ಲ, ಇವನು ಏನು ಮಾಡಬೇಕು ಅಂತ ಹೊರಟಿದ್ದಾನೆ, ಅಲ್ಲ ನನ್ನ ಹೆಂಡತಿ ಜೊತೆ ಅಡುಗೆ ಮಾಡೋದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೋಗಿದ್ದಾನಲ್ಲ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಹುಚ್ಚಿಡಿಯೋದೊಂದು ಬಾಕಿ ಐತೆ ಅಂತ ಅಂದ್ಬಿಟ್ಟು ಅಜಿತ ಕೋಪ ಮಾಡಿಕೊಂಡು ಅಲ್ಲಿಂದ ಅವ ಟೆನ್ಷನ್ ಮಾಡಿಕೊಂಡು ಹಾಲಿಗೆ ಬರ್ತಾನೆ. ಬಂದಿದ ತಕ್ಷಣನೇ ಅದೇ ಟೈಮಿಗೆ ಸತ್ಯಣ್ಣ ಬರ್ತಾರೆ. ಅಜಿತ ತುಂಬಾ ಕೋಪ ಮಾಡ್ಕೊಂಡಿರೋದನ್ನ ನೋಡಿ ಸತ್ಯಣ್ಣಗೆ ಗೊತ್ತಾಗ್ಬಿಡುತ್ತೆ, ಓಹೋ ನನ್ನ ಪ್ಲಾನು ವರ್ಕ್ ಆಗ್ತಾ ಇದೆ. ಈ ಕಡೆ ಅಜಿತ ವಂಶಿ ಭೂಮಿ ಇಬ್ಬರು ಸಲಗೆಯಿಂದ ಇರೋದನ್ನ ನೋಡಿ ತುಂಬಾ ಕೋಪ ಮಾಡ್ಕೊಂಡಿದ್ದಾನೆ. ಆದಷ್ಟು ಬೇಗ ನನ್ನ ಪ್ಲಾನ್ ಸಕ್ಸಸ್ ಆಗುತ್ತೆ, ಅಜಿತ್ ಭೂಮಿ ಒಂದಾಗ್ತಾರೆ ಅಂತ ಅಂದ್ಬಿಟ್ಟು ಸತ್ಯಣ್ಣ ಅಂದ್ಕೊಂಡು ಅಂದ್ಕೊಂಡೇ ಇಲ್ಲಿ ಅಜಿತ್ ಹತ್ರ ಬರ್ತಾರೆ. ಅಲ್ಲ ಕಣೋ ಅಜಿತ, ಯಾಕೋ ಈ ರೀತಿ ಒಳ್ಳೆ ಬಾಲ ಸುಟ್ಟಿ ಇಲಿ ಥರವ ಆ ಕಡೆಗೂ ಈ ಕಡೆಗೂ ಓಡಾಡ್ತಾ ಇದೆಯಲ್ಲೋ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಸತ್ಯಣ್ಣ, ಅಯ್ಯೋ ನನ್ನ ಕೈಯಲ್ಲಿ ಇವೆಲ್ಲ ನೋಡೋದಕ್ಕೆ ಆಗ್ತಾ ಇಲ್ಲ ಸತ್ಯಣ್ಣ, ಏನೇನೋ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಲ್ಲ ಕಣಪ್ಪ ಮಾರಾಯ, ಅಂಥದ್ದೇನಾಯಿತು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಸತ್ಯಣ್ಣ, ಆ ವಂಶಿ ಅಂತ ಕರ್ಕೊಂಬಂದಿದ್ದೀವಲ್ಲ, ಅವನು ಭೂಮಿ ಜೊತೆಯ ಏನೇನೋ ಆಡ್ತಾನೆ ಕಣ್ಸತ್ಯಣ್ಣ, ಅದೆಲ್ಲ ಹೇಳೋದಕ್ಕೆ ಆಗ್ತಾಯಿಲ್ಲ ನನಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಂಥದ್ದೇನಾಯ್ತಪ್ಪ ಅಂತ ಅಂದ್ಬಿಟ್ಟು ಕೇಳ್ತಿದ್ದಾಗ, ಅಯ್ಯೋ ನಮ್ಮ ಭೂಮಿ ಥರನೇ ಹೆಣ್ಣು ಬೇಕು ಅಂತಾನೆ, ಈಗ ನೋಡಿದ್ರೆ ಅಡುಗೆ ಮನೇಲಿ ಭೂಮಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಇಬ್ಬರು ಖುಷಿ ಖುಷಿಯಾಗಿ ಅಡುಗೆ ಮಾಡ್ತಾ ಇದ್ದಾರೆ.
ಎಲ್ಲ ನೋಡಿ ನನಗಂತೂ ಸಹಿಸೋದಕ್ಕಾಗ್ತಾ ಇಲ್ಲ ಸತ್ಯಣ್ಣ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವನು ಯಾಕಾದರೂ ಮನೆಗೆ ಕರ್ಕೊಬಂದು ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಬಿಡಪ್ಪ, ಅಡುಗೆ ಮನೇಲಿ ಅಡುಗೆ ತಾನೇ ಸಹಾಯ ಮಾಡ್ತಾ ಇರೋದು, ಏನು ನಿನ್ನ ಹೆಂಡ್ತಿ ನೀನು ಹಾರಿಸ್ಕೊಂಡು ಹೋಗ್ತಾ ಇದ್ದಾನೇನೋ ಅನ್ನಂಗೆ ಆಡ್ತಾ ಇದೆಯಲ್ಲ, ಹಂಗಿದ್ದಾಗ ನೀನೇ ಹೋಗಿ ಪ್ರೀತಿ ವಿಚಾರ ಹೇಳ್ಬಿಡು, ಆಗ ಭೂಮಿನ ನಿನ್ನನ್ನು ಒಪ್ಕೊಳ್ತಾಳೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಸತ್ಯಣ್ಣ, ನಾನು ಏನೋ ಹೇಳಿದ್ರೆ ನೀನು ಏನೋ ಹೇಳ್ತಾ ಇದ್ದೀರಲ್ಲ ಸತ್ಯಣ್ಣ, ನಾನು ಅವನು ಹೇಗಾದರೂ ಮಾಡಿ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಅಂತಿದ್ರೆ ನೀವು ನೋಡಿದ್ರೆ ಭೂಮಿ ಹತ್ರ ಹೋಗಿ ಪ್ರೀತಿ ವಿಚಾರನೆಲ್ಲ ಹೇಳು ಅಂತ ಅಂತಿದ್ದೀರಾ, ಹೋಗಿ ಹೋಗಿ ನಿಮಗೆ ಹೇಳೋದಕ್ಕೆ ಬರ್ತಾ ಇದ್ದೀನಲ್ಲ ಸತ್ಯನಾ ಅಂತ ಅಂದ್ಬಿಟ್ಟು ಇಲ್ಲಿ ಅಜಿತ್ ಕೂಡ ತುಂಬಾ ಕೋಪ ಮಾಡಿಕೊಂಡು ಹೋಗಿ ಸತ್ಯಣ್ಣ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಓ ಸತ್ಯಣ್ಣ ಬಂದ್ಬಿಟ್ರಾ, ಬನ್ನಿ ಹಬ್ಬದ ಅಡುಗೆ ಮಾಡಿದ್ದೀವಿ, ಎಲ್ಲರೂ ತಯಾರಾಗಿದೆ, ಡೈನಿಂಗ್ ಟೇಬಲ್ ಹತ್ರ ತೊಗೊಬಂದಿದ್ದೀವಿ, ಬನ್ನಿ ನೀವು ಊಟ ಮಾಡಿ ಅಂತ ಅಂದ್ಬಿಟ್ಟು ಕರಿತಾ ಇದ್ದಾಗ, ಓ ಹಬ್ಬದ ಅಡುಗೆನಾ, ಬಾರೋ ಅಜಿತ ಹಬ್ಬದ ಅಡುಗೆ ಅಂತೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿ ಸತ್ಯಣ್ಣ ಕರಿತಾ ಇರ್ತಾರೆ. ಅಯ್ಯೋ ಸತ್ಯಣ್ಣ, ನಿಮಗೆ ಬರೀ ತಿನ್ನೋದೊಂದು ಬಿಟ್ಟರೆ ಇನ್ನೇನು ಯೋಚನೆ ಇಲ್ಲ ಅಲ್ವಾ ಸತ್ಯಣ್ಣ ಅಂತ ಅಂದ್ಬಿಟ್ಟು ಅಜಿತ್ ಕೂಡ ಬೈತಾ ಇರ್ತಾನೆ. ಅಯ್ಯೋ ಹೋಗೋ ಮಾರಾಯ, ಫಸ್ಟು ಮೊದಲು ಹೊಟ್ಟೆ, ಆಮೇಲೆ ತಲೆಗೆ ಬ್ರೈನಿಗೆ ಕೆಲಸ ಕೊಡಬೇಕು, ಮೊದಲು ಹೊಟ್ಟೆ ತುಂಬಿಸ್ಕೋಬೇಕು, ಆಮೇಲೆ ಬ್ರೈನಿಗೆ ಕೆಲಸ ಕೊಡಬೇಕು ಅಂತ ಅಂದ್ಬಿಟ್ಟು ಸತ್ಯಣ್ಣ ಅಲ್ಲಿಂದ ಊಟ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಆಗ ಈ ಕಡೆ ವಂಶಿಗೆ ಅಂತ ಅಂದ್ಬಿಟ್ಟು ವೆರೈಟಿ ವೆರೈಟಿ ಅಡುಗೆ ಮಾಡಿರ್ತಾರೆ. ತನ್ನ ಕೈಯಾರೆ ತಾನೇ ಭೂಮಿ ವಂಶಿಗೆ ಬಡಿಸ್ತಾ ಇರ್ತಾಳೆ. ಆಗ ಈ ಕಡೆ ವಂಶಿ ಕೂಡ ತುಂಬಾ ಖುಷಿಯಿಂದವ ಊಟನ ಮಾಡ್ತಾ ಇರ್ತಾನೆ. ವಂಶಿಗೆ ಎಲ್ಲರೂ ಅಡುಗೆ ಮಾಡಿರೋದನ್ನೆಲ್ಲವ ಸಂಗೀತ ಹಾಗೆ ಭೂಮಿ ಇಬ್ಬರು ಸೇರಿಕೊಂಡು ವಂಶಿ ಅದನ್ನು ತಿನ್ನು, ವಂಶಿ ಇದನ್ನು ತಿನ್ನು ಅಂತ ಹೇಳ್ತಾ ಇರೋದನ್ನು ನೋಡಿ ಅಜಿತ್ಗೆ ಉರ್ಕೊಳಂಗೆ ಆಗ್ತಾ ಇರುತ್ತೆ. ಇವನಿಂದವ ಈ ಕಡೆ ಅಜಿತನ್ನ ಭೂಮಿ ಕೇರ್ ಮಾಡ್ದಲೆಯ ವಂಶಿಗೆ ಒಬ್ಬನಿಗೆ ಅಡುಗೆನ ಬಡಿಸ್ತಾ ಇರ್ತಾಳೆ. ಇದನ್ನು ನೋಡ್ಬಿಟ್ಟು ಅಜಿತ್ಗಂತೂ ತಡ್ಕೊಳೋದಕ್ಕೆ ಆಗ್ತಾ ಇರಲ್ಲ, ವಂಶಿ ಮೇಲೆ ಕೋಪ ಉರ್ಕೊತಾ ಇರ್ತಾನೆ. ಹಾಗೆ ಇಲ್ಲಿ ಸತ್ಯಣ್ಣ ಪ್ಲಾನ್ ಅಂತೂ ಸಕ್ಸಸ್ ಆಗಿರುತ್ತೆ. ಸತ್ಯಣ್ಣ ವಂಶಿನ ನೋಡ್ಬಿಟ್ಟು ಹಿಂಗೆ ಹಿಂಗೆ ಕೈ ತೋರಿಸ್ತಾ ಇರ್ತಾನೆ, ನಮ್ಮ ಪ್ಲಾನ್ ಸಕ್ಸಸ್ ಅಂತ ಅಂದಾಗ ಈ ಕಡೆ ವಂಶಿ ಕೂಡ ಕಣ್ಸೋನಲ್ಲೇ ಹೌದು ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅಂತೂ ಇಂತೂ ಅಜಿತ್ ಹಾಗೆ ಭೂಮಿ ಇಬ್ಬರೂ ಒಂದು ಮಾಡೋದಕ್ಕೋಸ್ಕರ ವಂಶಿ ಇಲ್ಲಿ ಭೂಮಿ ಜೊತೆ ಪ್ರೀತಿ ಮಾಡೋ ರೀತಿಯ ನಾಟಕನ ಆಡ್ತಾ ಇದ್ದಾನೆ. ಇದನ್ನು ಸಹಿಸ್ಕೊಳೋದಕ್ಕಾಗ್ದಲೇ ಆ ಭೂಮಿ ತನ್ನ ತಾನೇ ಅಜಿತನೇ ನನ್ನ ಗಂಡ, ಅವ್ರನ್ನ ಬಿಟ್ಟು ನಾನು ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಲ್ಲ, ಅವರೇ ನನ್ನ ಕೊನೆ ಜೀವನ ಇರೋವರೆಗೂ ಅವರೇ ನನ್ನ ಗಂಡನಾಗಿ ಇರ್ತಾರೆ ಅಂತ ಹೇಳಿಸ್ಬೇಕು, ಅವಳ ಬಾಯಿಂದ ಅವಳೇ ಹೇಳ್ಬೇಕು ಅಂತ ಅನ್ನೋದು ಇಲ್ಲಿ ವಂಶಿ ಹಾಗೆ ಸತ್ಯಣ್ಣನ ಪ್ಲಾನ್ ಆಗಿರುತ್ತೆ. ಇಲ್ಲಿ ಊಟ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ಸತ್ಯಣ್ಣ ಅವರು ವಂಶಿಗೆ ಕಣ್ಸೊನ್ನೆ ಮಾಡಿ ಆಚೆ ಕಡೆ ಬರೋದಕ್ಕೆ ಅಂತ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ವಂಶಿ ಕೂಡವ ಕೈ ತೊಳೆಯೋ ಥರವ ಆಚೆ ಕಡೆ ಬರ್ತಾನೆ. ಬಂದಿದ ತಕ್ಷಣ ಈ ಕಡೆ ವಂಶಿ ಹಾಗೆ ಸತ್ಯಣ್ಣ ಇಬ್ಬರು ಮಾತಾಡ್ತಾ ಇರ್ತಾರೆ. ತುಂಬಾ ಖುಷಿಯಿಂದವ ಸತ್ಯಣ್ಣ ಕೂಡವ ವಂಶಿಗೆ thanks ಹೇಳ್ತಾ ಇರ್ತಾನೆ. ಅಂತೂ ಇಂತೂ ವಂಶಿ ಅವರೇ, ನನ್ನ ಫ್ರೆಂಡು ಅಜಿತ್ ಜೀವನ ಚೆನ್ನಾಗಿರಬೇಕು ಅಂತ ನಾನು ತುಂಬಾ ಖುಷಿ ಪಡ್ತೀನಿ. ನನ್ನ ತಂಗಿ ಸ್ಥಾನದಲ್ಲಿ ಭೂಮಿ ಇದ್ದಾಳೆ, ಅವರಿಬ್ಬರು ಒಂದಾಗಬೇಕು, ಅವರಿಬ್ಬರು ಪ್ರೀತಿನ ಹಂಚ್ಕೋಬೇಕು ಅಂತ ಅಂದರೆ ಮಧ್ಯ ನೀವೇನಾದರೂ ಒಂದು ಪ್ಲ್ಯಾನ್ ಮಾಡಿ ಭೂಮಿ ಜೊತೆ ತುಂಬ ಸಲಹೆಯಿಂದ ಇರೋ ಥರವ ಮಾಡಲೇಬೇಕು. ಆಗ ಭೂಮಿ ತನ್ನ ತನ್ನ ಬಾಯಾರೆ ಅವಳೆಯ ಅಜಿತ್ ಸಾಹೇಬ್ರೆ ನನ್ನ ಗಂಡ, ಅವ್ರಿಗೆ ಮಾತ್ರವ ನನ್ನ ಗಂಡನ ಸ್ಥಾನ ಕೊಡೋದು, ಇನ್ಯಾರಿಗೂ ಆ ಸ್ಥಾನನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ಅವಳ ಬಾಯಾರೆ ಅವಳೇ ಹೇಳಬೇಕು. ಹಾಗೆ ಅಜಿತ್ ಅವಳು ಇಬ್ಬರು ಒಂದಾಗಬೇಕು, ಅದಕ್ಕೋಸ್ಕರ ನಿಮ್ಮನ್ನು ಕರೆಸಿದ್ದೆ. ನಮ್ಮಿಂದವ ನಿಮಗೆ ತುಂಬಾ ತೊಂದರೆ ಆಯಿತು ವಂಶಿ ಅವರೇ, ತುಂಬ ಅಜಿತ್ ಕೂಡವ ನಿಮ್ಮನ್ನು ನೋಡಿ ತುಂಬಾ ಕೋಪ ಮಾಡ್ಕೊಂಡಿದ್ದಾನೆ. ಇದಕ್ಕೆಲ್ಲವ ನಾನು ನಿಮ್ಮ ಹತ್ರ thanks ಹೇಳ್ತೀನಿ ವಂಶಿ ಅವರೇ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇದ್ದಾಗ, ಅಯ್ಯೋ ಸತ್ಯ ಅವರೇ, ಇದಕ್ಕೆಲ್ಲ ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತೀರ? ಅವ್ರು ಏನೇ ಕೋಪ ಮಾಡ್ಕೊಂಡ್ರು ಅವರಿಬ್ಬರು ಒಂದಾಗ್ತಾರಲ್ಲ, ನನಗೆ ಅಷ್ಟೇ ಸಾಕು ಸತ್ಯ ಅವರೇ. ಒಂದು ಒಳ್ಳೇದನ್ನ ಮಾಡಿ ಹೋಗ್ತಾ ಇದ್ದೀನಲ್ಲ ಈ ಮನೆಯಿಂದ, ನನಗೆ ಅದೇ ಖುಷಿ, ಅದೇ ತೃಪ್ತಿ ಆಗುತ್ತೆ. ಹೇಗೋವ ಅಜಿತು ನನ್ನ ಮೇಲೆ ಕೋಪ ಮಾಡಿಕೊಂಡ್ರು, ಭೂಮಿಯವರು ನನ್ನ ಮೇಲೆ ಕೋಪ ಮಾಡಿಕೊಂಡ್ರು, ಲಾಸ್ಟಿಗೆ ಅವರಿಬ್ಬರು ಒಂದಾಗ್ತಾರಲ್ಲ, ಅದು ನೋಡಿ ನಾನು ಕೂಡ ತುಂಬಾ ಖುಷಿ ಪಡ್ತೀನಿ ಅಂತ ಅಂದ್ಬಿಟ್ಟು ವಂಶಿ ಅವರು ಹೇಳ್ತಾ ಇದ್ದಾಗ, ಅಯ್ಯೋ ವಂಶಿ ಅವರೇ, ನಿಮ್ಮ ಮನಸ್ಸು ಎಷ್ಟು ದೊಡ್ಡದು, ನೀವು ತುಂಬ ಹೃದಯವಂತರು ವಂಶಿ ಅವರೇ ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಹೇಳ್ತಾ ಇರ್ತಾರೆ. ಅಂತೂ ಇಂತೂ ಸತ್ಯಣ್ಣ ಹಾಗೆ ವಂಶಿ ಇಬ್ಬರು ಸೇರಿಕೊಂಡು ಮಾಡಿರೋ ಅಂಥ ಪ್ಲ್ಯಾನು ಭೂಮಿನ ಒಂದು ಮಾಡೋದಕ್ಕೋಸ್ಕರವ ಸತ್ಯಣ್ಣ ಹಾಗೆ ವಂಶಿ ಇಬ್ಬರು ಸಖತ್ತಾಗಿರೋಂಥ ಪ್ಲ್ಯಾನ್ ಮಾಡಿದ್ದಾರೆ. ಇದರಲ್ಲಿ ಭೂಮಿ ತನ್ನ ಬಾಯಾರೆ ತಾನೇ ಅಜಿತ್ ಸಾಹೇಬ್ರೆ ನನ್ನ ಗಂಡ ಅಂತವ ವಂಶಿ ಹತ್ರ ಹೇಳೋ ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಹಾಗೆ ಅಜಿತ್ ಕೂಡವ ಭೂಮಿ ನನ್ನ ಹೆಂಡ್ತಿ, ಅವಳ ಜೊತೆ ನೀನು ಈ ರೀತಿ ಇರೋದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಕೂಡ ಹೇಳೋ ಅಂಥ ಸಂದರ್ಭ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಈ ವಿಡಿಯೋ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿ, ಹಾಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.